Puneeth Rajkumar ಅವರ ಹುಟ್ಟಿದ ಹಬ್ಬದ ದಿನ ಫ್ಯಾನ್ಸ್ಗಳು ಫುಲ್ ಜೋಶಲ್ಲಿ ಅಪ್ಪು ಅಪ್ಪು ಅಂತ ಕೂಗ್ತಾ ಇದ್ದಾರೆ. ಅಪ್ಪು ಬಗ್ಗೆ ತುಂಬಾ ಮಾತಾಡಿದ್ದಾರೆ. ಸೊ ಎಲ್ಲವೂ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ಫುಲ್ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಪುನೀತ್ ರಾಜ್ಕುಮಾರ್ ಸರ್ಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಪುನೀತ್ ರಾಜ್ಕುಮಾರ್. ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಪ್ಪು ಅಪ್ಪು ಕನ್ನಡದ ಬ- ಅಪ್ಪಾಜಿ ಕನ್ನಡದ ಬಾವುಟ ಅಪ್ಪೂಜಿ ಅಪ್ಪೂಜಿ ಕನ್ನಡದ ಅಪ್ಪೂಜಿ ಅಪ್ಪ.
Puneeth Rajkumar. Sir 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 power ಸ್ಟಾರ್ಗೆ, ಪವರ್ ಸ್ಟಾರ್ಗೆ, ಪವರ್ ಸ್ಟಾರ್ಗೆ, ಪವರ್ ಸ್ಟಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಹುಟ್ಟಿದ ರಾಜ್ಯಾಂಶದಲ್ಲಿ, ಬೆಳೆದ ಚಿತ್ರರಂಗದಲ್ಲಿ, ನೆಲೆಸಿದ ಅಭಿಮಾನ ಹೃದಯದಲ್ಲಿ, ನೆಲೆಸಿದ ಅಭಿಮಾನ ಹೃದಯದಲ್ಲಿ. ಅಪ್ಪು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಬಾಕ್ಸ್ ಬ್ರಹ್ಮನಿಗೆ, ಬಾಕ್ಸ್ ಆಫೀಸ್ ಬ್ರಹ್ಮ ಸ್ಯಾಂಡ್ರೋಡ್ ಗ್ಯಾಂಗ್ ಡಾಕ್ಟರ್ ಶಿವಣ್ಣನಿಗೆ.
ಹಲೋ.
ಅವ್ರಿಗೆ ಡೈಲಿ.
ಎಷ್ಟೇ ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇಡಕ್ಕಾಗಲ್ಲ. Happy birthday boss, love you Appu.
Video ಮಾಡ್ತಾರೆ.
ನಮ್ದು ರಾಯಚೂರು, ರಾಯಚೂರು ನಮ್ದು.
ಜೋರಾಗಿ ಮಾತಾಡಿ ಗುರು.
ಇಲ್ಲಿ ಪವರ್ ಸ್ಟಾರ್ ಪುನೀತ್ ನೋಡಕ್ ಬಂದಿದ್ವಿ.
ಯಾವಾಗ ಬಂದಿದ್ರಾ?
ಬೆಳಗ್ಗೆ ನಾಲ್ಕು ಗಂಟೆ ಬಂದಿದ್ವಿ.
ನೋಡಿದ್ರಾ?
ನೋಡಿಲ್ಲ, ನೋಡ್ಬೇಕು.
ಖುಷಿ ಆಯ್ತಾ?
ಖುಷಿಯಾಗಿ ನೋಡ್ತಾ ಇದ್ವಿ.
ಜನ ಹೆಂಗೈತೆ?
ಸೂಪರ್ ಆಗಿದೆ.
ಇವಾಗ ಏನಾಗ್ತಾರೆ, ರೈತರು ಹೋಗ್ತೀರಾ?
ಹೋಗ್ಬೇಕು, ನೋಡ್ಕೊಂಡು ಹೋಗ್ತೀವಿ.
ನೋಡ್ಕೊಂಡು ಹಂಗೆ ಹೋಗ್ತೀರಾ? ಮತ್ತೆ ಹೇಳಿ, ಮುಂದೆ ಮಾತಾಡಿ ಇವಾಗ.
ಅಷ್ಟೇ ಸರ್.
ನಾವು ಯಾದಗಿರಿಂದ ಬಂದಿದ್ವಿ. ನನ್ನ ಹೆಸರು ಮಾಳು ಅಂತ. ನಾವು ಅಪ್ಪು ಫ್ಯಾನ್ಗಳು. ನಾವಂತೂ ಅಪ್ಪು ಫ್ಯಾನ್ ರೀ, ಅವ್ರಂದ್ರೆ ನಮ್ಮ ಧ್ಯಾನ್ ರೀ, ಅವ್ರಿಲ್ಲಿ ಸೂಪರ್ ಮ್ಯಾನ್ ರೀ, ಕರ್ನಾಟಕಕ್ಕೆ ನಂಬರ್ ಒನ್ ರೀ. ಹ್ಯಾಪಿ ಬರ್ತ್ಡೇ ಪುನೀತಣ್ಣ, ನೂರಾರು ಕಾಲ ಸುಖವಾಗಿ ಬಾಳಣ್ಣ. Happy birthday boss.
ಹಾ, ಹೆಸರು, ಯಾವೂರು?
ನನ್ನ ಹೆಸರು ನಾಗರಾಜ್ ಅಂತ, ರಾಯಚೂರಿಂದ ಬಂದಿದ್ದು. ನಾವು ಪ್ರತಿ ವರ್ಷವೂ ಬರ್ತೀವಿ. ಈ ವರ್ಷ ತುಂಬ ಜನಸಂಖ್ಯೆ ಇದೆ, ತುಂಬ. ಅದು ಅದು ನಮ್ಮ ಅಪ್ಪು ಬಾಸ್ ಅಭಿಮಾನ ಅಂದರೆ ಅದು ನಮ್ಮ ಅಪ್ಪ ಅವರಿಗೆ ಜೈ. Power star
Power star
star star star star.
ಏನಾದ್ರು ಹೇಳ್ಬೇಕಾಗಿದ್ಯಾ?
Appu ಬಾಸಿಗೆ ಏನ್ ಬೇಕಾಗಿಲ್ಲ.
ಏನಿಲ್ಲ ರೀ, ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರ ಥರ ಡ್ಯಾನ್ಸ್ ಯಾರು ಮಾಡಲ್ಲ, ಮಾಡೋರು ಮುಂದೆ ಹುಟ್ಟಲ್ಲ, ಹುಟ್ಟೋದಿಲ್ಲನು. Kannada film industry Michael Jackson.
ಕೊಡಿ ಒಂದು ನಿಮಿಷ. ರಾಯಚೂರು ಡಿಸ್ಟ್ರಿಕ್ಕಿಂದ ನಾವು ಸಿನ್ನೂರು ತಾಲೂಕು ನಮ್ಮದು ಅಪ್ಪು ಬಾಸ್ ಅಭಿಮಾನಿಗಳೇ. ನಾವು ಅಪ್ಪು ಬಾಸು ಬೆಲೆ ಕೊಟ್ಟು ನಾವು ಕೇಕನ್ನು ವೇಸ್ಟ್ ಮಾಡಬೇಡ ಅಂತ ಹೇಳಿದ್ರೆ ಅದಕ್ಕಿಂತ ನಾವು ನಾವು ಫೋಟೋವನ್ನು ಒಂದು ಗಿಫ್ಟ್ ಕೊಡಬೇಕಂತೇಳಿ ನಾವು ಎರಡು ದಿನ ಆಯಿತು. ಬಟ್ ನಿನ್ನೆ ಬಾಸು ಇದ್ದಿಲ್ಲ, ನಾವು ಬೆಳಿಗ್ಗೆ ವೇಟ್ ಮಾಡ್ತಿದ್ವಿ. ಬಾಸಿಗೆ ಒಂದು ಗಿಫ್ಟ್ ಕೊಟ್ಟು ನಾವು ಫೋಟೋವನ್ನು ಕೊಟ್ಟು ನಾವು ಒಂದು ತೆಗೆಸ್ಕೊಂಡ್ಬಿಟ್ಟು ಅದನ್ನು ಇನ್ನೊಂದು ಏನು ಕೇಳ್ತೀನಿ, ಅಭಿಮಾನಿಗೆ ತಂಟೆಗೆ ಬಂದು ನಮ್ಮ ಬಾಸ್ ಯಾವತ್ತಿಗೆ ಸುಮ್ಮನೆ ಬಿಡಂಗಿಲ್ಲ. ನಾವು ಸಲ ಏನು ಮಾಡೋದಕ್ಕೆ ಸಿದ್ಧ ಅಪ್ಪು ಬಾಸಿಗೆ
ಇಷ್ಟು ದೂರ ಇದ್ರಲ್ಲ, ಏನು ಅನ್ಸಲ್ವಾ? ಇಷ್ಟು ದೂರ ಇದ್ದಾರೆ, ಸಾಯಂಕಾಲ ಆಗುತ್ತೆ ನಿಮ್ಗೆ.
ಸಂಬಂಧ ಇಲ್ಲ. ನಾವು ಅಪ್ಪು ಬಾಸ್ ತೊಳಗೆ ಏನೇನು ಎಷ್ಟನ್ನು ವೇಟ್ ಮಾಡ್ತೀವಿ. ಬಟ್ ಇನ್ನೊಂದು ಏನು ಗೊತ್ತಾ, ಒಂದು ನಿಮಿಷ ಒಂದು ಸೆಕೆಂಡು, ನಮ್ಮ ಅಪ್ಪು ಬಾಸು ಮಜ್ಜಿಗೆ ಪಜ್ಜಿಗೆ ಎಲ್ಲ ಕೊಟ್ಟ ಹೋಯ್ಕೆ ನಮ್ಮ ಅಪ್ಪು ಬಾಸ್ ನೋಡಿ ಎಲ್ಲ ಕೊಡ್ದಂಗೆ ನಮಗೆ ಒಂದೇನು ವಿಷಯ ಗೊತ್ತಾ, ನಮ್ಮ ಅಪ್ಪು ಬಾಸ್ ಸಿಕ್ಕಿಲ್ಲ, ಬಟ್ ನಾವು ನೋಡ್ಕೊಂಡು ಹೋಗ್ಬೇಕಂತ ನಾವು ವೇಟ್ ಮಾಡ್ತಿದ್ವಿ. ಅಪ್ಪು ಬಾಸಿಗೆ
ಪರವಾಗಿಲ್ಲ, ನಿಮ್ ಮೀಟಾಗಿ ಹೋಗ್ತಾರೆ ಅವ್ರು.
ಖಂಡಿತ ಮೀಟ್ ಆಗ್ತೀವಿ ನಾವು. ಬಟ್ ಇನ್ನೊಂದೇನು, ಅಪ್ಪ ಬಾಸ್ ಎಲ್ಲೇ ಕಂಡೀಷನ್ ಎರಡು ದಿನ ಅಲ್ಲೇ ನಾಲ್ಕು ದಿನ ಅಲ್ಲೇ ವೇಟ್ ಮಾಡ್ತೀವಿ ಅಪ್ಪ ಬಾಸಿಗೆ.
ಹೊಡೆದ್ರು ಈ ಪವರ್ ಮುಟ್ಟಕ್ಕಾಗಲ್ಲ ಅಪ್ಪು ಬಾಸ್.
ನಾಟಕ ಬುಕ್ಕ ನಾವು ಕೊಪ್ಪಳದಿಂದ ಬಂದಿದ್ದೀವಿ. ಮ ಆ ಇದು ಸಾಮಾಜಿಕ ನಾಟಕ, ಇದು ಸಾಮಾಜಿಕ ನಾಟಕ ಇವ್ರು ಬರ್ದಿರೋದು. ಕೊಪ್ಪಳದಿಂದ ಲಾಂಚ್ ಮಾಡ್ಸಕ್ ಬಂದೀವಿ ಅಣ್ಣನ ಅಣ್ಣನ ಜೊತೆ. ನಮಗೆ ಮೈಯಾಗ ಹುಷಾರಿಲ್ಲ ಅಂದ್ರೆ ಡಾಕ್ಟರ್ ಟಾರ್ಚರ್ ಕೊಟ್ಟು ನನಗೆ ಬೆಳಗ್ಗೆ ಆರಾಮ ಆಗ್ಬೇಕಂತ ಹೇಳಿ ಬಂದೀನಿ ನಾನು. ಆದ್ರೆ ಅವ್ರು ಚೆನ್ನಾಗಿ ನನಗೆ ಟ್ರೀಟ್ಮೆಂಟ್ ಕೊಟ್ಟು ಆರಾಮ ಮಾಡಿದ್ದಾರೆ. ಇವ್ರು ಮಾತಾಡ್ತಾರೆ, ಮಾತಾಡ.
ಇವಾಗ ಅಪ್ಪು ನೋಡಿದ್ರ, ಬಾಸ್ ನೋಡಿದ್ರ?
ಹಲೋ, ಇನ್ನೂ ನಾವು ಬಾಸ್ ನೋಡಿಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇದೀವಿ.
ನೋಡಿಲ್ಲ,
ಇದು ನನ್ನ ಪ್ರಪ್ರಥಮ ಒಂದು ನಾಟಕ. ಇದು ನನ್ನ ಪ್ರಪ್ರಥಮ ಒಂದು ನಾಟಕ, ಇದು ಸಾಮಾಜಿಕ ನಾಟಕ, ನಮ್ಮದು ಉತ್ತರ ಕರ್ನಾಟಕ. ಇದು ಫಸ್ಟ್ ಟೈಮ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಅದು ಅಪ್ಪು ಸರ್ ಕಡೆಯಿಂದ ಲಾಂಚ್ ಮಾಡಿಸ್ಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಜನಗಳ ಕ್ಯೂ ಇದೆ, ಆದರೂ ವೇಟ್ ಮಾಡಿ. ಜನ ತುಂಬಾ ರಶ್, ತುಂಬಾ ಕ್ರೌಡ್ ಇದೆ, ಆದರೂ ಪರವಾಗಿಲ್ಲ.
ಕ್ರೌಡ್ ಐತೆ.
ಪ್ರತಿ ವರ್ಷನೂ ಬರ್ತಾ ಇರ್ತೀವಿ. ಅಪ್ಪು ಸರ್ ಪ್ರತಿ ವರ್ಷ ನೂರಾರು ವರ್ಷ ಸುಖವಾಗಿ ಬಾಳ್ಬೇಕಂತ ಹಾರೈಸ್ತೀವಿ. ಹಾಗೆ ಜೊತೆಗೆ ಅವರು ಪ್ರತಿಯೊಂದು ಸಿನಿಮಾನೂ ಕೂಡ ಯಶಸ್ವಿ ಆಗಬೇಕು. ಈ ಒಂದು ನಮ್ಮ ನಾಟಕನ ಕೂಡ ಅವರಿಂದನೇ ಲಾಂಚ್ ಮಾಡಬೇಕಂತ ಕೊಪ್ಪಳದಿಂದ ಬನ್ನಿ. ನಾಟಕದ ಹೆಸರು ಕಲಿಯುಗದ ಬೀರ ಅರ್ಥಾತ್ ತ್ರಿಮೂರ್ತಿಗಳ ಆರ್ಭಟ ಅಂತ. ನಮ್ಮ ಉತ್ತರ ನಾಟಕದ ಹೆಸರು ಕಲಿಯುಗದ ಬೀರ ಅರ್ಥಾತ್ ತ್ರಿಮೂರ್ತಿಗಳ ಆರ್ಭಟ ಅಂತ. ನಂದು ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ, ಸಾಕಿನ್ ಕೋಣಾಪುರ ಅಂತ. ನನ್ನ ಹೆಸರು, ನಾನೇ ಬರೆದಿರುವಂಥ ಪ್ರಪ್ರಥಮ ನಾಟಕ ಇದು. ನನ್ನ ಹೆಸರು ರಾಮು ಹನುಮಂತಪ್ಪ ಮಣ್ಣೂರ್ ಅಂತ.
ಹೋದ್ ಸರ್ಲೆ ನಾನು ಬರ್ದಿರೋದು ಉತ್ತರ ಕರ್ನಾಟಕದ ಹುಲಿ ಮುಟ್ಟಿದ್ರೆ ಬಲಿ.
ಅದು ಕೂಡ ಅಪ್ಪು ಅವರೇ ಲಾಂಚ್ ಮಾಡಿದ್ರು.
ಅವರು ಓಪನ್ ಮಾಡಿದ್ದಾರೆ ಹೋದ ವರ್ಷ, ಅದು ಯಶಸ್ವಿ ಆಗಿದೆ.
ಅದೇ ಥರ ಇವನು ಮಾಡ್ತೀನಂದ ಮಾಡ್ತಾ ಇದ್ದಾನೆ. ಇದು ಯಶಸ್ವಿ ಆಗಲಿ. ಅಪ್ಪು ಅಣ್ಣ ನೂರು ವರ್ಷ ಚೆನ್ನಾಗಿ ಬಾಳಲಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಅಭಿಮಾನಿಗಳ ಮಾತು ಪಾರ್ಟ್ ಟು ಎಪಿಸೋಡ್. ಮತ್ತೆ ಇನ್ನ ಎರಡು ಎಪಿಸೋಡ್ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ಅದನ್ನು ನೋಡಿ. ಏನನ್ಸುತ್ತೆ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಅಪ್ಪು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕ ಪವರ್ ಸ್ಟಾರ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.